ನೊಳಂಬ ಸ್ವಯಂ ಸೇವಕ ಸಂಘ ಬೆಂಗಳೂರು ಮತ್ತು Chikmagalur, ಕಡೂರು, ಅಜ್ಜಂಪುರ, ತರೀಕೆರೆ ತಾಲೂಕುಗಳಲ್ಲಿರುವ ನೊಳಂಬ ಲಿಂಗಾಯತ ಸಂಘ, ನೊಳಂಬ ನೌಕರರ ಬಳಗ, ನೊಳಂಬ ಮಹಿಳಾ ಸಂಘ ಹಾಗೂ ನೊಳಂಬ ಸಮಾಜದ ಎಲ್ಲ ಸಂಘ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಆಗಸ್ಟ್ ನಾಲ್ಕರಂದು ಬೆಳಗ್ಗೆ ಏಳು ಮೂವತ್ತರಿಂದ ಸಂಜೆ ಆರು ಮೂವತ್ತರವರೆಗೆ ಕಡೂರು ಬಾಣಾವರ ಮಧ್ಯೆ ಇರುವ ಬಯಲು ಬಸವೇಶ್ವರ ಸಮುದಾಯ ಭವನದಲ್ಲಿ ರಾಜ್ಯ ಮಟ್ಟದ ನೊಳಂಬ ಪ್ರತಿಭಾ ಪುರಸ್ಕಾರ ಮತ್ತು ಜಿಲ್ಲಾ, ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ವಿಶೇಷ ಸಾಧನೆಗೈದ ಸಮಾಜದ ಬಂಧುಗಳಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ನೊಳಂಬ ಸ್ವಯಂ ಸೇವಕ ಸಂಘದ ಮುಖಂಡರಾದ ಜಗದೀಶ್ ರವರು ತಿಳಿಸಿದರು.
ನೊಳಂಬ ಸೇವಕ ಸಂಘ ಇದು ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಒಂದು ಸ್ವಯಂ ಸೇವಾ ಸಂಘ. ಇದು ಯಾವ ರೀತಿ ಅದ ಅದಕ್ಕೆ ಹೋಲಿಕೆ ಮಾಡಲ್ಲ ನಾವು. ಆರ್ ಎಸ್ ಎಸ್ ಯಾವ ರೀತಿ ಇದೆಯೋ ಆ ರೀತಿ ಎನ್ ಎಸ್ ಎಸ್ ನೊಳಂಬ ಸೇವಕ ಸಂಘ ಅಂತೇಳಿ ಇದು ರಾಜ್ಯ ಮಟ್ಟದಲ್ಲಿ ಇರುವಂತಹ ಒಂದು ಸ್ವಯಂ ಸೇವಾ ಸಂಘ. ಇದರ ಮುಖ್ಯ ಉದ್ದೇಶ ನೊಳಂಬ ಜನಾಂಗದ ಅವರಿಗಾಗಿ ಮತ್ತು ನೊಳಂಬ ಸ ನೊಳಂಬ ಸಮಾಜದಲ್ಲಿರುವಂತಹ ಆರ್ಥಿಕವಾಗಿ ಹಿಂದುಳಿದ ದುರ್ಬಲ ವರ್ಗದವರು, ಇಂಥ ವಿದ್ಯಾರ್ಥಿಗಳಿಗೆ ನಾವು ಅನುಕೂಲ ಮಾಡುವಂಥ ಉದ್ದೇಶದಿಂದ ಈ ಒಂದು ನೊಳಂಬ ಸ್ವಯಂ ಸೇವಕ ಸಂಘ ಪ್ರಾರಂಭವಾಗಿದೆ. ತಾರೀಕು ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಒಂದು ಸಂಘದ ಸಂಘ Chikmagalur ನೊಳಂಬ ಸೇವಕ ಸಂಘ ಬೆಂಗಳೂರು ಇದು ಇದರದ್ದು ತಾಲೂಕು ಘಟಕಗಳ ಉದ್ಘಾಟನೆ ಮತ್ತು ಜಿಲ್ಲಾ ಘಟಕದ ಉದ್ಘಾಟನೆ ಸಹ ಅದೇ ದಿನ ನಾಲ್ಕು ಎಂಟರಂದೇ ನಡೀತಾ ಇದೆ. ಅಂತಂದರೆ Chikmagalur, ಕಡೂರು, ತರೀಕೆರೆ, ಅಜ್ಜಂಪುರ ಈ ನಾಲ್ಕು ತಾಲೂಕುಗಳ ಘಟಕಗಳು ಆ ದಿನ ಉದ್ಘಾಟನೆ ಆಗ್ತಾ ಇದ್ದಾವೆ. ಮತ್ತು ರಾಜ್ಯದಾದ್ಯಂತ ನಾವು ಇದನ್ನು ಆನ್ಲೈನ್ ಮೂಲಕನೇ ಮಕ್ಕಳಿಗಾಗಿ ಮಕ್ಕಳನ್ನು ಆಯ್ಕೆ ಮಾಡೋದಕ್ಕೆ ನಾವು ಆನ್ಲೈನ್ ಮೂಲಕ ಕಾಲ್ ಮಾಡಿದ್ವಿ. ಅದರಲ್ಲಿ ರಾಜ್ಯದಾದ್ಯಂತ ತೊಂಬತ್ತು ಪರ್ಸೆಂಟ್ಗಿಂತ ಮೇಲ್ಪಟ್ಟಂಥ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚಿಗೆ ಅಂಕವನ್ನು ಗಳಿಸ ಗಳಿಸಿದಂಥ ಮಕ್ಕಳು ಐನೂರು ಮಕ್ಕಳು ಈಗಾಗಲೇ ನೋಂದಣಿಯನ್ನು ಮಾಡಿಕೊಂಡಿದ್ದಾರೆ. ಅವರಿಗೆ ಆ ದಿನ ಪ್ರತಿಭಾ ಪುರಸ್ಕಾರ ಮತ್ತು ಸನ್ಮಾನವನ್ನು ನಾವು ಆ ದಿನ ಮಕ್ಕಳಿಗೆ ಇಟ್ಕೊಂಡಿದ್ದೀವಿ. ಅದೇ ರೀತಿ ನಮ್ಮ ಸಮಾಜದಲ್ಲಿ ಗಣನೀಯ ಸೇವೆ ಸಲ್ಲಿಸಿದಂತಹ ಗಣ್ಯರಿಗೆ ಆ ದಿನ ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ಅದು ಬೆಳಗ್ಗೆ ಏಳುವರೆಯಿಂದ ಹಿಡಿದು ಸಂಜೆ ಐದೂವರೆವರೆಗೂ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. Karnataka ದಲ್ಲಿ ನೊಳಂಬ ಸಮಾಜ ಹದಿನೈದು ಲಕ್ಷಕ್ಕಿಂತ ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿದೆ.
ಇವುಗಳನ್ನು ಒಂದುಗೂಡಿಸುವಂತಹ ಉದ್ದೇಶ ಮತ್ತು ಸಮಾಜದ, ರಾಷ್ಟ್ರದ, ರಾಜ್ಯದ ಇವು ಇವರದ್ದು ರಾಷ್ಟ್ರದ ಸೇವೆಗಾಗಿ ನಮ್ಮ ನೊಳಂಬ ಸಮಾಜದವರನ್ನು ಒಂದುಗೂಡಿಸೋದು ಒಂದುಗೂಡಿಸುವಂಥದ್ದು ಮತ್ತು ರಾಜ್ಯ ಮಟ್ಟದಲ್ಲಿ ಗುರು ಸಿದ್ದರಾಮೇಶ್ವರ ಜಯಂತಿಗಳು, ನೊಳಂಬೋತ್ಸವಗಳು ಇವುಗಳು ನಡೀತವೆ. ಇವುಗಳಿಗೂ ಸಹ ಕಾರ್ಯಕ್ರಮಕ್ಕೆ ನಾವು ಅದ್ಧೂರಿಯಾಗಿ ಆಚರಣೆ ಮಾಡೋದಕ್ಕಾಗಿ ನಾವು ಈ ಸ್ವಯಂ ಸೇವಕ ಸಂಘ ಇದು ಉಟ್ಕೊಂಡಿದೆ. ಅದ್ರ ಜೊತೆಗೆ ನಮ್ಮ ಕುಟುಂಬದಲ್ಲಿರ್ತಕ್ಕಂಥ ಬಡ ವಿದ್ಯಾರ್ಥಿಗಳು, ಅಂಗವಿಕಲರು, ಅನಾಥರು, ಬುದ್ಧಿಮಾಂದ್ಯ ಮಕ್ಕಳ ಮತ್ತು ವಿಧವೆಯರ, ಅಶಕ್ತರ, ವಯೋವೃದ್ಧರ ಕ್ಷೇಮಾಭಿವೃದ್ಧಿಗಾಗಿ ಆಶ್ರಮವನ್ನು ತೆರೆಯುವಂತಹ ಧ್ಯೇಯೋದ್ದೇಶವನ್ನು ಸಹ ಈ ಒಂದು ಸ್ವಯಂ ಸೇವಕ ಸಂಘ ಹೊಂದಿದೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜದ ಬಾಂಧವರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಹೇಳಿದರು.
ಮತ್ತೆ ಕಾಲ ಕಾಲಕ್ಕೆ ಸಮಾಜದ ಬಂಧುಗಳಿಗೆ ಬಂಧುಗಳಿಗಾಗಿ ಆರೋಗ್ಯ ಮೇಳ, ರಕ್ತದಾನ ಶಿಬಿರ, ಉದ್ಯೋಗ ಮೇಳ, ಪ್ರತಿಭಾ ಪುರಸ್ಕಾರ, ಸಾಧಕರಿಗೆ ಸನ್ಮಾನ, ಸಾಂಸ್ಕೃತಿಕ ಮತ್ತು ಕ್ರೀಡಾ ಚಟುವಟಿಕೆಗಳನ್ನು ನಡೆಸುವಂಥದ್ದು ಈ ಒಂದು ಸಂಘದ ಉದ್ದೇಶ. ಇದು ರಾಜ್ಯವ್ಯಾಪಿ ನೊಳಂಬ ಸಮಾಜ ಬಾಂಧವರ ಪರಸ್ಪರ ಸಂಪರ್ಕ, ಏಕತೆ, ಜಾಗೃತಿ, ಪಕ್ಷಾತೀತವಾಗಿ ಸಂಘಟನೆಯನ್ನು ಮಾಡುವಂಥದ್ದು. ಕೃಷಿ, ಸಾಮಾಜಿಕ ಕ್ಷೇತ್ರ, ಶೈಕ್ಷಣಿಕ, ಸಾಂಸ್ಕೃತಿಕ, ಧಾರ್ಮಿಕ, ಔದ್ಯೋಗಿಕ ಹೀಗೆ ರಾಜಕೀಯ ಕ್ಷೇತ್ರದಲ್ಲಿ ಸಮಾಜದ ಬಲವರ್ಧನೆಯನ್ನು ಮಾಡುವ ಧ್ಯೇಯೋದ್ದೇಶದಿಂದ ಈ ಒಂದು ಸಂಘ ಪ್ರಾರಂಭವಾಗಿದೆ.
ಸುದ್ದಿಗೋಷ್ಠಿಯಲ್ಲಿ ಸತೀಶ್, ಲಲಿತೇಗೌಡ, ರಾಜಪ್ಪ, ಚಂದ್ರೇಗೌಡ, ಜಯದೇವಪ್ಪ ಉಪಸ್ಥಿತರಿದ್ದರು.